ಇವತ್ತು ಸಿಎಂ ಡಿಸಿಎಂರಿಂದ ರಾಹುಲ್ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸೌಜನ್ಯದ ಭೇಟಿ ಅಷ್ಟೇ ಅಂತ ಹೇಳಿ Parameshwar ಮಾತಾಡಿದ್ದಾರೆ. ಸೌಜನ್ಯದ ಭೇಟಿ, ಬೇರೇನೂ ಅರ್ಥ ಕಲ್ಪಿಸಬೇಕಾಗಿಲ್ಲ. rahul gandhi ತಮಿಳುನಾಡಿಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಿಎಂ ಡಿಸಿಎಂ ಭೇಟಿಯಾಗ್ತಾರೆ ಅಷ್ಟೇ ಅವರು. ಅವಶ್ಯಕತೆ ಬಂದರೆ ನಾನು ಕೂಡ ಹೋಗ್ತೀನಿ, ಸುಮ್ಮನೆ ಯಾಕಪ್ಪ ನಾನು ಹೋಗಲಿ, ಕರೆದ್ರೆ ಅವಶ್ಯಕತೆ ಇದ್ದರೆ ಹೋಗಬೇಕು ನಾವು, ಸುಮ್ಮನೆ ಹಾಗೆಲ್ಲ ಹೋಗೋಕ್ಕಾಗಲ್ಲ. ಅವಶ್ಯಕತೆ ಬಂದಾಗ ವರಿಷ್ಠರನ್ನ ನಾನು ಕೂಡ ಭೇಟಿ ಮಾಡ್ತೀನಿ. ಪಕ್ಷದಲ್ಲಿ ಗೊಂದಲನೇ ಇಲ್ವಲ್ರಿ, ಎಲ್ರಿ ಇದೆ ಗೊಂದಲ? ಏರ್ಪೋರ್ಟಲ್ಲಿ ಸಂಪುಟ ಪುನರಚನೆ ಬಗ್ಗೆ ಮಾತಾಡ್ತಾರೇನ್ರಿ ಯಾರಾದರೂ ಅಂತ ಜಾರ್ಜ್ ಕೂಡ ಒಂದು ಕಡೆ ಹೇಳ್ತಾರೆ. ಏರ್ಪೋರ್ಟಲ್ಲಿ ಸಂಪುಟ ಪುನರಚನೆ, ಮುಖ್ಯಮಂತ್ರಿ ಹುದ್ದೆ ಇವುಗಳ ಬಗ್ಗೆ ಚರ್ಚೆ ಮಾಡೋಕ್ಕಾಗತ್ತೇನ್ರಿ ಅಂತ ಕೂಡ ಜಾರ್ಜ್ ಒಂದು ಕಡೆ ಮಾತಾಡಿದ್ದಾರೆ.
ಈಗ ಹೋಗ್ತಾರೆ, ಅಧ್ಯಕ್ಷರು ಹೋಗ್ತಾರೆ ಮತ್ತು ಸಿಎಂ ಹೋಗ್ತಾರೆ. rahul gandhi ಅವರು ತಮಿಳುನಾಡಲ್ಲೇನೋ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರು ಟ್ರಾನ್ಸಿಟ್ ಅಲ್ಲಿ ಇರ್ತಾರೆ ಮೈಸೂರಲ್ಲಿ, ಅಲ್ಲಿ ಭೇಟಿ ಮಾಡ್ತಾರೆ.
ಸರ್, GBA
ಸೌಜನ್ಯದ ಭೇಟಿ.
ಸರ್, ಕೆಪಿಸಿಸಿಯ ದೀರ್ಘಾವಧಿ ಅಧ್ಯಕ್ಷರಾಗಿದ್ದಂತ Parameshwar ಅವರನ್ನು ಭೇಟಿ ಮಾಡ್ತಾ ಇಲ್ವಾ ಸರ್?
ಯಾರು?
ನೀವು ಸರ್, rahul gandhi ಅವರು.
ಅವಶ್ಯಕತೆ ಬಂದ್ರೆ ಹೋಗ್ತೀನಿ, ಸುಮ್ಮನೆ ಯಾಕೆ ಹೋಗ್ಬೇಕು? ಅವಶ್ಯಕತೆ ಬಂದಾಗ ಹೋಗ್ತೀನಿ, ಭೇಟಿ ಮಾಡ್ತೀನಿ. rahul gandhi ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ನಮ್ಗೆ ಏನು ತೊಂದರೆ ಇಲ್ಲ. ಯಾವಾಗ ಬೇಕಾದರೂ ಭೇಟಿ ಮಾಡ್ತೀನಿ.
Supreme court direction.
ಗೊಂದಲನೇ ಇಲ್ಲ ಅಲ್ರಿ, ಎಲ್ಲಿದೆ ಗೊಂದಲ? ಸುಮ್ಮನೆ ಗೊಂದಲ ಅಂದ್ರೆ ನೀವು ಗೊಂದಲನೇ ಇಲ್ಲಪ್ಪ, ಗೊಂದಲ ಏನೂ ಇಲ್ಲ.
ಗೊಂದಲ ಇತ್ತು, ಈಗ ತಣ್ಣಗಾಗಿದೆ ಅಂತ ಹೇಳಿ ಸರ್. ಯಾಕಂದ್ರೆ ಗೊಂದಲ ಇತ್ತು ಈಗ.
ನೋಡಿ, ಏರ್ಪೋರ್ಟ್ ಅಲ್ಲಿ ಎಲ್ಲ ಕೂತು ಮಾತಾಡ್ತಾರೆ. ಈಗೆಲ್ಲ ನೀವೆಲ್ಲ ಅನುಭವಸ್ಥರು, ನನ್ನ ಕೇಳ್ತಿರೋದು. ಏರ್ಪೋರ್ಟ್ ಅಲ್ಲಿ ಹೋಗೋ ದಾರಿಯಲ್ಲೆಲ್ಲ ಮಾತಾಡ್ತಾರ? ನೋಡಿ, ಏರ್ಪೋರ್ಟ್ ಅಲ್ಲಿ ಎಲ್ಲ ಕೂತು ಮಾತಾಡ್ತಾರ. ಈಗೆಲ್ಲ ನೀವೆಲ್ಲ ಅನುಭವಸ್ಥರು, ನನ್ನ ಕೇಳ್ತಿರೋದು. ಏರ್ಪೋರ್ಟ್ ಅಲ್ಲಿ ಹೋಗೋ ದಾರಿಯಲ್ಲೆಲ್ಲ.